ಈ ಪೊಲೀಸ್ನವ್ರಿಗೆ ಯಾವುದು ಮರ್ಡರು, ಯಾವುದು ಆತ್ಮಹತ್ಯೆನೋ, ಇಲ್ಲಿರ್ತಕ್ಕಂಥ PSI ಯಾವ ಮಟ್ಟಕ್ಕೆ ನಡ್ಕಂತ ಇದ್ದಾನೆ ಅಂತಂದರೆ, ಅನೇಕ ಘಟನೆಗಳು ಈ ತಾಲೂಕಿನಲ್ಲಿ ನಡೆದವು. ಹಿಂದೆ ಮುದ್ದಾಳದಲ್ಲಿ ಒಂದು ಘಟನೆ ನಡೀತು, ಗಮನದಾಗಿರಲಿ ನೀವು. ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಯಿತು ಮತ್ತು ಅದು ಸಾವಾಗಿತ್ತು. ಅದೇ ರೀತಿ ನಾಲ್ಕವಾಡದಲ್ಲಿ ಒಂದು ಘಟನೆ ಆಯಿತು, ಪರಿಶಿಷ್ಟ ವರ್ಗದ ಕಾಲೇಜು ಮಗುವಿನ ಮೇಲೆ. ನಿನ್ನೆ ಒಂದು ಘಟನೆ ಆಗಿದೆ. ಕುಂಟೋಜಿಯ ನಿವಾಸಿ ಆಗಿರ್ತಕ್ಕಂಥ ಹರಿಶಂಕರ್ ಅನ್ನುವಂಥವ್ರು ಮತ್ತು ಅವರು KEBನಲ್ಲಿ ಎಂಪ್ಲಾಯ್ ಆಗಿದ್ದವರು. ಅವನು ಆತ್ಮಹತ್ಯೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅವನು ಯಾಕಂದರೆ ಅವನಿಗೆ ಉರ್ಲಾಕೊಂಡಿರ್ತಕ್ಕಂಥ ಸ್ಥಿತಿಯಲ್ಲಿ ಅವನು ಬಾಡಿ ಸಿಕ್ಕಿರೋದ್ರಿಂದ. ಆದರೆ ನಿಮ್ಮ PSI ಆ ಕೇಸ್ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ 4 ಗಂಟೆ ತನಕ ಟೈಮ್ ತಗೊಂಡಿದ್ದಾನೆ. ಎಷ್ಟು ದಿನ ಈ ತಾಲೂಕಿನಲ್ಲಿ ತಿರುಗಾಡ್ತಾನೆ ನಾವು ನೋಡ್ತೇವೆ. ಇವನು ಬಂದ ಮೇಲೆ ಇಂಥ ಅನೇಕ ಘಟನೆಗಳು ನಡೀತಾ ಇದ್ದವು. ಆಮೇಲೆ ಪೊಲೀಸ್ನವರು ಯಾವುದೇ ಘಟನೆಗಳು ನಡೀಲಿ ಈ ತಾಲೂಕಿನಲ್ಲಿ ಒಂದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾರೋ 4 ಜನ ಇವನು ಬಾಲಂಗಸಿಗಳು ಯಾವನೋ ಟ್ರಾನ್ಸ್ಫರ್ ಮಾಡ್ಕೊಂಬಂದವರು, ಬಾಲಂಗಸಿಗಳು ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು ತೀರ್ಮಾನ ತಗೊಳ್ತಕ್ಕಂಥ ಕೆಲಸಕ್ಕೆ ಈ ವ್ಯಕ್ತಿ ಬಂದಿದ್ದಾನೆ. ಮತ್ತು ಈ ವ್ಯಕ್ತಿ ಎಷ್ಟು ಭ್ರಷ್ಟ ಇದ್ದಾನಂದ್ರೆ, ಬೆಳಗ್ಗೆ ಎದ್ರೆ ಸಾಯಂಕಾಲ ಎದ್ರೆ ದುಡ್ಡು ಕೊಡೋದು ಏನೂ ಆಗಲ್ಲ, ಅವನಿಗೆ ದುಡ್ಡು ಕೊಟ್ಟೇ ಹೋಗ್ಬೇಕು. ನಾ ಈ ವ್ಯಕ್ತಿಯನ್ನ ಈಗಾಗಲೇ ನಾವು ವಾಚ್ ಮಾಡ್ತಾ ಇದ್ದೇವೆ. Will go against this fellow. ಕಾನೂನುಬದ್ಧವಾಗಿ ಏನೇನ ಕ್ರಮಗಳು ತಗೋಬೇಕು, ಯಾವ ರೀತಿ ನಾವು ಲೀಗಲ್ ಸ್ಟೆಪ್ಸ್ಗಳು ತಗೋಬೇಕು, ನಾವು ತಗೊಂತೀವಿ ನಮ್ಮ ಪಕ್ಷದ ವತಿಯಿಂದ. ಇವನು ಈ ತಾಲೂಕಿನಲ್ಲಿರ್ತಕ್ಕಂಥ ರೋಗಿಷ್ಟ್ಗಳನ್ನು, ಆಮೇಲೆ ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ, ಇವನು ಬಂದಮೇಲೆ ಮಟ್ಕ ಆಡಿಸೋರು ಜಾಸ್ತಿ ಆಗಿದ್ದಾರೆ. ಆಮೇಲೆ ಈ ವ್ಯಕ್ತಿ ಈ ಇಸ್ಪೆಟ್ ಕ್ಲಬ್ಗಳು ಆಡಿಸ್ತಾ ಇದ್ದಾನೆ ಇಡೀ ತಾಲೂಕಿನಲ್ಲಿ. ಹಿಂದೆ ನಾವಿದ್ದಾಗ ಎಲ್ಲಿ ಕೂಡ ಒಂದು ಇಸ್ಪೆಟ್ ಕ್ಲಬ್ಗಳು ಇರಲಿಲ್ಲ. ಈಗ ಇಸ್ಕಟ್ ಕ್ಲಬ್ಗಳನ್ನು ಆಡಿಸಿ ಹಣ ವಸೂಲಿ ಮಾಡ್ತಾ ಇದ್ದಾನೆ.
ಪ್ರತಿ ಅಂಗಡಿಯಲ್ಲೂ ಸೆರೆ ಮಾಡ್ತಾರೆ.
ಆಮೇಲೆ ಪ್ರತಿ ಅಂಗಡಿಯಲ್ಲಿ ಸೆರೆ ಮಾಡಿಸ್ತಾ ಇದ್ದಾನೆ.
ಹಳ್ಳ್ಯಾಗ.
ಹಳ್ಳ್ಯಾಗ. ಇದನ್ನ SP ಅವ್ರು ಗಮನಿಸ್ಬೇಕಿದ್ನ. ನಾನು ಇದನ್ನ DSP ಅವರಿಗೆ ಇದನ್ನು ಸ್ಪಷ್ಟವಾಗಿ ಗಮನಕ್ಕೆ ತಂದಿದ್ದೇನೆ. ನಿನ್ನೆ ಆಗಿರ್ತಕ್ಕಂಥ ಘಟನೆ ಏನಿದೆ, ಇವನಿಗೆ ಸಾಯಂಕಾಲ 4 ಗಂಟೆ ತನಕ, ನಿಶನಾಗ 4 ಗಂಟೆ ತನಕ ಯಾಕೆ ಬೇಕಾಗಿತ್ತು ಇವನು ಕೇಸ್ ಮಾಡೋಕ್ಕೆ? ಯಾವ ಸಾಕ್ಷಿ ಮುಚ್ಚಾಕ ಹೊರಟಿದ್ದಾನೆ ಇವನು? ಅವ್ರ ಕುಟುಂಬದವ್ರು ಹೇಳಿದ್ದಾರೆ, ನನಗೆ ಗೊತ್ತಿರೋ ಆಗ ನನ್ನ ಗಮನಕ್ಕೆ ಬಂದಿರೋದು ನಾನು ಹೇಳ್ತಾ ಇದ್ದೇನೆ. ಅವ್ರ ಹೆಂಡತಿ, ಅವ್ರ ಕುಟುಂಬದವ್ರು ಸಂಶಯ ವ್ಯಕ್ತಪಡಿಸ್ಯಾರ. ಮತ್ತು ಅವನು ಬಂದಿರತಕ್ಕಂಥ SMSಗಳು ಏನೋ ಹುಡುಗ ಸಾಯಕ್ಕಿಂತ ಮುಂಚಿತವಾಗಿ ಅವನು ಕಳಿಸಿರ್ತಕ್ಕಂಥ SMSಗಳೇನಿದೆ, ಮೆಸೇಜ್ಗಳೇನಿದೆ, ವಾಟ್ಸಪ್ ಮೆಸೇಜು, SMSಗಳಲ್ಲಿ ವಾಯ್ಸ್ ಮೆಸೇಜ್ಗಳು ಕಳಿಸಿದಾನೆ. ನನ್ನ ಸಾವಿಗೆ ಇವರು ಇವ್ರ ಕಾರಣ ಅಂತಲೂ ಕಳಿಸಿದಾನೆ ಅಂತ ನೋಡಿದ್ದೀನಿ ನಾನು. ನಾನು ಪೂರ್ತಿ ಅದನ್ನು ಸಮರ್ಥನೆ ಮಾಡ್ಲಿಕ್ಕೆ ಹೋಗಲ್ಲ ಈಗ. There are doubtful. ಅವನ ಸಾವು ಸಂಶಯಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಆ ಕೇಸನ್ನು ಇಮಿಡಿಯೇಟ್ ತಗೊಂಡು ಆಮೇಲೆ ಅವನಿಗೆ ಅವನು ಕಾಣ್ತಾ ಇಲ್ಲ ಅಂತೇಳಿ ಇವ್ರು ಕೇಸ್ ಕೊಟ್ಟಿದ್ದಾರೆ ಬಂದು. ಅವನ ಬಾಡಿ ಹುಡ್ಗಕ್ಕೆ ಇವನಿಗೆ 24 ಗಂಟೆ ಬೇಕಾಗಿದೆ. ಯಾಕಂದ್ರೆ ಇಲ್ಲಿರುವಂಥ PSI, ಈ ಪೊಲೀಸ್ನವರು ರಕ್ಷಣೆ ಕೆಲಸ ಮಾಡ್ತಾ ಇಲ್ಲ, ಇವರು ಜನರ ರಕ್ಷಣೆ ಕೆಲಸ ಮಾಡಕ್ಕೆ ನಿಂತಿಲ್ಲ, ಇವರು ದಂಧೆ ಮಾಡಕ್ಕೆ ನಿಂತಿದ್ದಾರೆ. ಇಸ್ಪೇಟ್ ಆಡೋರಿಗೆ, ಕೊಲೆಗಡಕರಿಗೆ, ಕಳ್ತನ ಮಾಡೋರಿಗೆ, ಆಮೇಲೆ ಸಪೋರ್ಟಿವ್ ಆಗಿ ಮತ್ತು ಉಸುಕ್ ದಂಧೆ ನಡೀತಾ ಇದೆಯಲ್ಲ, ಇದಕ್ಕೆಲ್ಲ ಮೂಲ ಕಾರಣಕರ್ತ ಇವನೇ, PSIನೇ.
ಉಸುಕು ದಂಧೆ ಮಾಡೋದು.
ಇವನೇನು ಅನ್ಕೊಂಡಿದ್ದಾನಂದ್ರೆ ನಾನೇ ಸರ್ವಾಧಿಕಾರಿ ಅಂತ ಅನ್ಕೊಂಡಿದ್ದಾನೆ. ಅದಕ್ಕೆ ನಾನು SP ಅವ್ರಿಗೆ ಆಗ್ರಹ ಮಾಡ್ತೇನೆ, ಇವನನ್ನು ಕೂಡಲೇ ವಾಪಸ್ ತಗೋಬೇಕು, ಬೇರೆ ಯಾವ ಒಳ್ಳೆ ಅಧಿಕಾರಿಗಳನ್ನ ಹಾಕಿ, ಆಮೇಲೆ ಇನ್ಮೇಲೆ ಎನ್ಕ್ವೈರಿನಾದ್ರೂ ಮಾಡಿ, ಇವನ ಇತಿಹಾಸ ಏನಿದೆ ತೆಗೀರಿ, ಇವನು ಎಲ್ಲೆಲ್ಲಿ ಹೊಡ್ಸ್ಕೊಂಬಂದಿದ್ದಾನೆ ಕೇಳಿ. ಅವನಿಗೆ ಬಾಗಲಕೋಟೆಯಲ್ಲಿ ಇವನು ಅಲ್ಲಿ ಜಾಬ್ ಮಾಡ್ಬೇಕಾದ್ರೆ ಏನು ಪರಿಸ್ಥಿತಿ ಅನುಭವಿಸ್ಕೊಂಡು ಬಂದಿದ್ದಾನೆ, ಇಲ್ಲ ಚಡ್ಚಣದಲ್ಲಿ ಏನೋ ಪರಿಸ್ಥಿತಿ ಅನುಭವಿಸ್ಕೊಂಡು ಬಂದಿದ್ದಾನೆ ಇವನು ವ್ಯಕ್ತಿ ಅಂತ. ಇಂಥ ವ್ಯಕ್ತಿಯನ್ನ ಸ್ಥಳೀಯ ಶಾಸಕರು ರಕ್ಷಣೆ ಮಾಡ್ತಾ ನಿಂತಿದ್ದಾರೆ. ಯಾಕಂದ್ರೆ is politically use ಮಾಡೋದ. ಬೀದಿಗಿಳಿದು ಹೋರಾಟಕ್ಕೆ ಇಳಿಬೇಕಾಗ್ತದೆ ನಮ್ಮ ತಾಲೂಕಿನ ಜನರ ರಕ್ಷಣೆಗೋಸ್ಕರ.